ಜನಸಾಮಾನ್ಯರ ಆರೋಗ್ಯ ದೃಷ್ಟಿಯಿಂದ ಹಾಗೂ ಮಹಾಮಾರಿ ಕೊರೋನಾ ಸೋಂಕು ಕಡಿವಾಣಕ್ಕೆ ಕಡ್ಡಾಯವಾಗಿ ಮಾಸ್ಕ್ ಧರಿಸೋದು ಮತ್ತು ಸಾಮಾಜಿಕ ಅಂತರ ಕಾಯ್ದುಕೊಂಡ್ರೆ ಮಾತ್ರ ಕೋವಿಡ್ ತಡೆಗಟ್ಟಬಹುದು ಎಂದು ಹಿರಿಯ ಶ್ರೇಣಿ ನ್ಯಾಯಾಧೀಶೆ ರೇಣುಕಾದೇವಿದಾಸ್ ರಾಯ್ಕರ್ ತಿಳಿಸಿದರು. ಕರ್ನಾಟಕ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರ ಬೆಂಗಳೂರು, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಚಿಕ್ಕಬಳ್ಳಾಪುರ ಮತ್ತು ತಾಲೂಕು ಕಾನೂನು ಸೇವಾ ಸಮಿತಿ, ತಾಲೂಕು ಆರೋಗ್ಯ ಇಲಾಖೆ ಹಾಗೂ ವಕೀಲರ ಸಂಘದ ಸಂಯುಕ್ತ ಆಶ್ರಯದಲ್ಲಿ ಆಯೋಜಿಸಿದ್ದ ಕೋವಿಡ್-19ರ ಪ್ರಚಾರ ಆಂದೋಲನ ಸುರಕ್ಷಿತವಾಗಿರಿ ಮತ್ತು ಇತರರನ್ನು ಸುರಕ್ಷಿತವಾಗಿರಿಸಿ ಬಗ್ಗೆ ಜಾಥಾ ಆಂದೋಲನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಕಳೆದ 8 ತಿಂಗಳಿನಿಂದ ಇಡೀ ವಿಶ್ವವನ್ನೇ ತಲ್ಲಣಗೊಳಿಸಿರುವ ಮಹಾಮಾರಿ ಕೊರೋನಾ ಸೋಂಕು ಕಡಿವಾಣಕ್ಕೆ ನಾವೆಲ್ಲ ಮುಂದಾಗಬೇಕು. ಸರ್ಕಾರ ನೀಡಿರುವ ಆರೋಗ್ಯ ಪಾಲನಾ ನಿಯಮಗಳನ್ನು ನಾವು ಕಡ್ಡಾಯವಾಗಿ ಪಾಲನೆ ಮಾಡತಕ್ಕದ್ದು. ಆಗಾಗ ಕೈಯನ್ನ ನೀರು ಮತ್ತು ಸೋಪು ಬಳಸಿ ತೊಳೆದುಕೊಳ್ಳಬೇಕು. ಆಲ್ಕೋಹಾಲ್ ಆಧಾರಿತ ಸ್ಯಾನಿಟೈಸರ್ ಬಳಸಿ ಕೈಯನ್ನ ಚೊಕ್ಕಗೊಳಿಸತಕ್ಕದ್ದು. ಕೆಮ್ಮುವಾಗ ಸೀನುವಾಗ ಮೂಗು ಬಾಯಿಯನ್ನ ಕರವಸ್ತ್ರದಿಂದ ಮುಚ್ಚಿಕೊಳ್ಳತಕ್ಕದ್ದು. ಮನೆಯಿಂದ ಹೊರಹೋದಾಗ ತಪ್ಪದೆ ಮಾಸ್ಕ್ ಧರಿಸಬೇಕು. 6 ಅಡಿ ಸಾಮಾಜಿಕ ಅಂತರ ಕಾಪಾಡಿಕೊಳ್ಳಬೇಕು ಅಂತ ಕಿವಿಮಾತನ್ನ ಹೇಳಿದ್ರು. ಇನ್ನು ಸಾರ್ವಜನಿಕ ಪ್ರದೇಶಗಳಾದ ಮಾರ್ಕೆಟ್ ಪ್ರದೇಶ ಮತ್ತು ರಸ್ತೆಗಳಲ್ಲಿ ಹಾಗೂ ಜನಸಂದಣಿ ಪ್ರದೇಶಗಳಲ್ಲಿ ಜನರು ಮಾಸ್ಕ್ ಧರಿಸುತ್ತಿಲ್ಲ, ಸಾಮಾಜಿಕ ಅಂತರ ಕಾಪಾಡುತ್ತಿಲ್ಲ. ಈ ಬಗ್ಗೆ ಆರೋಗ್ಯ ಇಲಾಖೆ, ಪೊಲೀಸ್ ಇಲಾಖೆ, ನಗರಸಭೆ ಅಧಿಕಾರಿಗಳು ಅರಿವು ಮೂಡಿಸಿ ಅಥವಾ ದಂಡ ವಿಧಿಸುವ ಮೂಲಕ ಜನರಿಗೆ ಮಾಸ್ಕ್ ಧರಿಸೋದನ್ನ ಜಾಗೃತಿ ಮೂಡಿಸತಕ್ಕದ್ದು. ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣಕ್ಕೆ ಭೇಟಿ. ಇದೇ ವೇಳೆಯಲ್ಲಿ ಬಸ್ ನಿಲ್ದಾಣಕ್ಕೆ ಭೇಟಿ ನೀಡಿ ಚಾಲಕ ಮತ್ತು ನಿರ್ವಾಹಕರಿಗೆ ಸೂಚನೆ ನೀಡಿ ಯಾವುದೇ ಕಾರಣಕ್ಕೂ ಹೆಚ್ಚು ಜನರನ್ನ ಬಸ್ ಪ್ರಯಾಣಕ್ಕೆ ಅನುವು ಮಾಡಿಕೊಡಬಾರದು ಮತ್ತು ಪ್ರಯಾಣಿಕರಿಗೆ ಕಡ್ಡಾಯವಾಗಿ ಮಾಸ್ಕ್ ಧರಿಸುವಂತೆ ತಿಳಿಸಬೇಕು ಅಂತ ತಿಳಿಸಿದ್ರು. ಇದೇ ಸಂದರ್ಭದಲ್ಲಿ ಪಿಎಸ್ಐ ಚಂದ್ರಕಲಾ ಅವರು ಮಾಸ್ಕ್ ಧರಿಸದೇ ಇರೋರಿಗೆ ದಂಡ ವಿಧಿಸಿದ್ರು. ಮತ್ತು ನ್ಯಾಯಾಲಯದ ವತಿಯಿಂದ ಉಚಿತವಾಗಿ ಮಾಸ್ಕ್ ವಿತರಣೆ ಮಾಡಿದ್ರು.
ಕರ್ನಾಟಕ ಉಚ್ಚ ನ್ಯಾಯಾಲಯದ ನಿರ್ದೇಶನದಂತೆ ನಮ್ಮ ಕರ್ನಾಟಕ ರಾಜ್ಯ ಕಾನೂನು ಸೇವಾ ಪ್ರಾಧಿಕಾರಗಳ ವತಿಯಿಂದ ಪ್ರತಿಯೊಂದು ರಾಜ್ಯದ ಪ್ರತಿಯೊಂದು ನ್ಯಾಯ ಇದು ತಾಲೂಕಾಗಲಿ ಜಿಲ್ಲೆಗಳಲ್ಲಾಗಲಿ ಕೋವಿಡ್ ನಿಯಂತ್ರಣ ಪ್ರಚಾರ ಆಂದೋಲನವನ್ನು ಏರ್ಪಡಿಸಿಕೊಂಡು ಪ್ರತಿಯೊಂದು ತಾಲೂಕುಗಳಲ್ಲಿ ನ್ಯಾಯಾಧೀಶರು ನಮ್ಮ ಈ ತಾಲೂಕು ಕಾನೂನು ಸೇವಾ ವತಿಯಿಂದ ಒಂದು ಮಾನಿಟರಿಂಗ್ ಕಮಿಟಿ ಅಂತ ನಿರ್ಮಿಸಿಕೊಂಡು ವಾರದಲ್ಲಿ 2 ದಿನ ಈ ಆಂದೋಲನವನ್ನು ಕೈಗೊಳ್ಳಬೇಕು ಮತ್ತು ಜನರಿಗೆ ಮಾಸ್ಕ್ ಧರಿಸುವ ಬಗ್ಗೆ ಮತ್ತು ಸಾಮಾಜಿಕ ಅಂತರವನ್ನು ಕಾಪಾಡುವ ಬಗ್ಗೆ ಜಾಗೃತಿ ಮೂಡಿಸಬೇಕು. ಇದರಿಂದ ಏನು ನಾವು ಈ ಕೋವಿಡ್ ಮಹಾಮಾರಿಯಿಂದ ಈಗ ಸುಮಾರು 7-8 ತಿಂಗಳುಗಳಿಂದ ಒಂದು ಪರಿಸ್ಥಿತಿಯನ್ನು ಎದುರಿಸ್ತಾ ಇದ್ದೇವೆ. ಈಗ ಮತ್ತೆ ಒಂದು ಚಳಿಗಾಲ ಮತ್ತು ಮಳೆ ಬರ್ತಾ ಇರೋದ್ರಿಂದ ಮತ್ತು ಈ ಕೊರೋನಾ ವೈರಸ್ ಹರಡುವ ಸಾಧ್ಯತೆಗಳು ಜಾಸ್ತಿ ಇರುವುದರಿಂದ ಜನರು ಮಾಸ್ಕ್ ಧರಿಸುವುದನ್ನು ಮತ್ತು ಸಾಮಾಜಿಕ ಅಂತರ ಕಾಪಾಡುವುದು ಮತ್ತು ಯಾವುದೇ ಒಂದು ವಸ್ತುಗಳನ್ನು ಮುಟ್ಟಿದಾಗ ಸ್ಯಾನಿಟೈಸರ್ಗಳನ್ನು ಬಳಸುವುದು ಮತ್ತು ಆಗಾಗ ಸೋಪ್ನಿಂದ ಕೈ ತೊಳ್ಕೊಳ್ಳುವುದು, ಇವುಗಳನ್ನು ಸರಿಯಾಗಿ ರೂಢಿಸಿಕೊಂಡು ಹೋದರೆ ಈ ಒಂದು ಕೊರೋನಾ ಮಹಾಮಾರಿಯಿಂದ ನಾವು ಬೇಗ ಪಾರಾಗಬಹುದು ಮತ್ತು ಅದನ್ನು ತಡೆಗಟ್ಟುವಲ್ಲಿ ಯಶಸ್ವಿ ಆಗಬಹುದು ಅನ್ನೋ ಒಂದು ನಮ್ಮ ಸರ್ಕಾರದ ಒಂದು ಏನು ರಾಜ್ಯ ಸರ್ಕಾರ ಆಗಲಿ ಕೇಂದ್ರ ಸರ್ಕಾರ ಆಗಲಿ ಅವರ ಒಂದು ಏನು SOPಗಳಿದೆ, ಅವರೇನು ನಿರ್ದೇಶನಗಳನ್ನು ನೀಡಿದ್ದಾರೆ ಅವನ್ನೇ ಫಾಲೋ ಮಾಡಬೇಕು. ಮತ್ತೆ ಜನರು ನಾವು ನೋಡ್ತಾ ಇದ್ದೀವಿ, ಈಗ ಎಷ್ಟು ನಾವು ಹೊರಗಡೆ ಹೋಗಿ ನೋಡ್ತೀವಿ ಮಾರುಕಟ್ಟೆಗಳಲ್ಲಿ ಜನರಿಗೆ ಆ ಒಂದು ಜಾಗೃತಿನೇ ಇಲ್ಲ. ಗೊತ್ತಿದ್ರೂ ಕೂಡ ಯಾರು ಮಾಸ್ಕ್ ಅನ್ನ ಸರಿಯಾಗಿ ಧರಿಸೋದಿಲ್ಲ, ಧರಿಸಿದ್ರು ಅದನ್ನ ಕುತ್ತಿಗೆಗೆ ನೇತಾಕೊಂಡಿರ್ತಾರೆ. ಅಂಥದನ್ನ ತಡೆಗಟ್ಟಬೇಕು. ಮತ್ತು ಸಂಬಂಧಪಟ್ಟ ಇಲಾಖೆಯವರು ಅಂದ್ರೆ ಪೊಲೀಸ್ ಇಲಾಖೆ ಆಗಿರ್ಬೋದು, ಮುನ್ಸಿಪಲ್ ಕಾರ್ಪೊರೇಷನ್ ಅವರಾಗಿರ್ಬೋದು, ಆರೋಗ್ಯ ಇಲಾಖೆಯವರು ಯಾರಿಗೆ ಒಂದು ಆ ಒಂದು ನಿರ್ದೇಶನವನ್ನು ನೀಡಿದ್ದಾರೆ ಅವರು ದಂಡವನ್ನು ವಿಧಿಸುವುದರ ಮೂಲಕ ಜನರಲ್ಲಿ ಅದರದೊಂದು ಸರಿಯಾದ ಒಂದು ಪಾಲನೆಗೆ ಅನುವು ಮಾಡಿಕೊಡ್ಬೇಕು ಅನ್ನೋ ಒಂದೆಲ್ಲ ನಿರ್ದೇಶನಗಳಿವೆ. ಅದರ ಪ್ರಕಾರ ನಾವು ಕೂಡ ಈ ಆಂದೋಲನವನ್ನ ಪ್ರಾರಂಭಿಸಿದ್ದೀವಿ. ವಾರದಲ್ಲಿ 2 ದಿನ ಈ ರೀತಿ ಆಂದೋಲನವನ್ನ ಬೇರೆ ಬೇರೆ ಸ್ಥಳಗಳಲ್ಲಿ ಮಾಡಿ ಯಾರು ಮಾಸ್ಕ್ ಅನ್ನ ಧರಿಸಿರುವುದಿಲ್ಲ ಅವರಿಗೆ ಮಾಸ್ಕ್ ಅನ್ನು ಕೂಡ ಹಂಚ್ತಾ ಇದ್ದೀವಿ. ಸೊ ಜನರಲ್ಲಿ ಕೇಳ್ಕೊಳ್ಳೋದೇನಂದ್ರೆ, ಏನು ಕೇಂದ್ರ ಸರ್ಕಾರ ಆಗಲಿ ರಾಜ್ಯ ಸರ್ಕಾರ ಆಗಲಿ ನಮ್ಮ ಉಚ್ಚ ನ್ಯಾಯಾಲಯಗಳಿಂದ ನಿರ್ದೇಶನಗಳು ಬರುತ್ತೆ, ಅವೆಲ್ಲ ಒಂದು ಜನರ ಒಳ್ಳೆಯದಕ್ಕಾಗಿ ಮತ್ತು ಜನಸಾಮಾನ್ಯರ ಆರೋಗ್ಯದ ದೃಷ್ಟಿಯಿಂದ ಆಗಿರುತ್ತೆ. ಸೊ ಅವುಗಳನ್ನ ಸರಿಯಾಗಿ ಪಾಲಿಸಬೇಕು. ಅವುಗಳ ನಿಟ್ಟಿನಲ್ಲಿ ಎಲ್ಲರೂ ಒಗ್ಗೂಡಿಕೊಂಡು ಪಾಲನೆ ಮಾಡಬೇಕು. ಯಾರು ಅವನ್ನ ಪಾಲಿಸೋದಿಲ್ಲ ಇನ್ನೊಬ್ಬರಾದ್ರೂ ಅವರಿಗೆ ಹೇಳಿ ತಿಳುವಳಿಕೆ ಮೂಡಿಸ್ಬೇಕು. ಒಬ್ಬೊಬ್ಬರಿಂದ ಆಗೋ ಕೆಲಸ ಅಲ್ಲ ಅದು. ಎಲ್ಲರೂ ಮನಸ್ಸು ಮಾಡಿ ಈ ಎಲ್ಲದನ್ನು ರೂಢಿಸ್ಕೊಂಡು ಹೋಗ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ. ಧನ್ಯವಾದ.
ಜಾಥಾ ಸಂದರ್ಭದಲ್ಲಿ ವಕೀಲ ಸಂಘದ ಅಧ್ಯಕ್ಷ ವಿಸಿ ಗಂಗಯ್ಯ, ವಕೀಲ ಸಂಘದ ಕಾರ್ಯದರ್ಶಿ ಬಿ ಲಿಂಗಪ್ಪ, ಉಪಾಧ್ಯಕ್ಷ ಧನಂಜಯ್ ದಯಾನಂದ್, ವಕೀಲರಾದ V Gopal, Nagaraj, Dinesh Kumar, Adinarayanagowda, Venugopal K, Lakshminarayan, HL Venkatesh, ವಕೀಲೆ ಕೋಮಲ, ನ್ಯಾಯಾಲಯ ಸಿಬ್ಬಂದಿ ಸಂಧ್ಯಾ ಮುಂತಾದವರು ಹಾಜರಿದ್ದರು.